Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ತುಂಬ ಅದ್ಭುತವಾಗಿ ಒಂದು ಏನೊಂದು ನಮಗೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸನ್ನ ತೊಗೊಬಂದಿದ್ದೀನಿ. ತುಂಬ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಮಿಸ್ ಮಾಡದೆ ವೀಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಏನು ಅಂತ. ನಾನಿಲ್ಲಿ ನಲ್ಲಿಕಾಯಿ ತೊಗೊಂಡಿದ್ದೀನಿ, ಬೆಟ್ಟದ ನಲ್ಲಿಕಾಯಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತೊಗೊಳ್ಳಿ. ಸೊ ನಾನು ಇಲ್ಲಿ ನನಗೆ ಒಂದು ವಾರಕ್ಕೋ ಹದಿನೈದು ದಿನಕ್ಕೋ ಬೇಕಾಗಿರುವಷ್ಟು ಮಾಡ್ಕೋತಾ ಇದ್ದೀನಿ. ಸೊ ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿಬೇಕಾಗತ್ತೆ. ಎಲ್ಲರಿಗೂ ಒಂದು ಆಸೆ ಇರುತ್ತೆ ಅಲ್ವಾ, ನಮ್ಮ ಫೇಸು ಗ್ಲೋ ಆಗಿ ಇರಬೇಕು, ಹಾಗೆ ಪಿಂಪಲ್ಸ್ ಆಗಿ ಅದು ಡಾಟ್ ಡಾಟ್ ಇರುತ್ತೆ, ಅದೆಲ್ಲ ರಿಮೂವ್ ಆಗಬೇಕು, ಹಾಗೆ ಬಾಡಿ ಒಳಗಡೆಯಿಂದ ಶುದ್ಧಿ ಆಗಬೇಕು. ನಮ್ಮ ಬ್ಲಡ್ಡು ಬಾಡಿ ಒಳಗಡೆಯಿಂದ ಶುದ್ಧಿ ಆದರೆ ಮಾತ್ರನೇ ನಮಗೆ ಫೇಸಲ್ಲಿ ಗ್ಲೋನೆಸ್ ಆಗಲಿ ಪಿಂಪಲ್ಸ್ ಆಗಲಿ ಬರದೇ ಇರೋದು ಬರದೇ ಇರೋ ಕಾರಣ ಆಗುತ್ತೆ. ಸೊ ಫಸ್ಟು ನಾವು ಬಾಡಿಯಲ್ಲಿ ಬ್ಲಡ್ಡಿಂದ ಹಿಡಿದು ನಮ್ಮ ಬಾಡಿಯಿಂದ ಪ್ಯೂರ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕಾಗತ್ತೆ. ನಾವು ಏನೇನು ಹಾಕೋದು ಅಂತ ತೋರಿಸ್ತೀನಿ. ಹಾಗೆ ಹೇರ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೇರು ಸಿಲ್ಕಿಯಾಗೂ ಬರುತ್ತೆ. ಸೊ ನಮಗೆ ಉದುರ್ತಾ ಇದೆ ಹೇರು ಅಂದರೆ ಕೂಡ ಅದು ಸ್ಟಾಪ್ ಆಗುತ್ತೆ. ನೀವು ಕ ಡೈಲಿ ಇದನ್ನು ಟ್ರೈ ಮಾಡಿ, ಒಂದೇ ವೀಕಲ್ಲಿ ನಿಮ್ಮ ಫೇಸಲ್ಲಿ ಆಗ್ಬೋದು, ನಿಮ್ಮ ಹೇರ್ ಆಗಿರ್ಬೋದು, ಉದುರೋದು ಕೂಡ ನಿಲ್ಲುತ್ತೆ. ಹಾಗೆ ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ, ಫೇಸಲ್ಲಿ ಕೂಡ ಗ್ಲೋನೆಸ್ ಕೂಡ ಬರುತ್ತೆ. ಬನ್ನಿ ನೋಡೋಣ. ಹಾಗಾದರೆ ನಾನು ಇಲ್ಲಿ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಇದನ್ನು ನಾವು ಕಟ್ ಮಾಡಿ ತೊಗೋಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಒಂದು ಎರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ನೆಲ್ಲಿಕಾಯಿ ಕೂಡ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಹಾಗೆ ನೋಡಿ, ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರೋದು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಸಿದು, ಒಣಗಿರೋದು ಬೇಡ. ಸೊ ಹಸಿದೇ ತಗೊಂಡು ಇದನ್ನು ನಾವು ಚೆನ್ನಾಗೆಲ್ಲ ತೊಳ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊತೀನಿ. ಈಗ ನಾನು ಕರ್ಬೇವಿನ ಸೊಪ್ಪು ಚೆನ್ನಾಗಿ ತೊಳ್ಕೊಡ್ತಾ ಇದ್ದೀನಿ. ತೊಳ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಇನ್ನೊಂದು ಸೇರಿಸ್ಬೇಕು, ಇನ್ನೂ ಎರಡು ಐಟಮ್ ಇದೆ. ನಿಮಗೆ ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ, ನಿಮಗೆ ಹೇಳ್ತಾ ಹೋಗ್ತೀನಿ. ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಒಂದೇ ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ತುಂಬಾ ಒಳ್ಳೆಯದು ಹೆಲ್ತ್ ಕೂಡ. ಈ ರೀತಿ ತೊಳ್ಕೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಶುಂಠಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಹಾಕೋದ್ರಿಂದ ನೀಟಾಗಿ ಪೇಸ್ಟ್ ಆಗದೇನೂ ಇರ್ಬೋದು, ಅದಕ್ಕೆ ಸ್ವಲ್ಪ ನಾವು ತೆಳುಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಇದು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಇದಕ್ಕೆ ನಾವು ಒಂದು ಗ್ಲಾಸಷ್ಟು ನೀರನ್ನು, ನೀವು ಕುಡಿಯೋ ನೀರನ್ನು ಸೇರಿಸಿ ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ.
ಹಾಗೆ ನೋಡಿ, ಒಂದು ನಿಂಬೆಹಣ್ಣು, ಇದನ್ನು ಕಟ್ ಮಾಡಿ ಇದನ್ನು ಜ್ಯೂಸ್ ಕೂಡ ಸೇರಿಸ್ಕೋಬೇಕು. ಕೆಲವೊಬ್ಬರು ಸಿಪ್ಪೆನ ಹಾಗೆ ಹಾಕ್ಕೋತಾರೆ. ಸೊ ಸಿಪ್ಪೆ ಹಾಕ್ಕೊಳ್ಳೋದೇನು ಅವಶ್ಯಕತೆ ಇರಲ್ಲ. ಸೊ ಸಿಪ್ಪೆ ಹಾಕೋದ್ರಿಂದ ಸ್ವಲ್ಪ ಹೊಗುರ್ನೆಸ್ ಬರುತ್ತೆ. ಬೇಕಂದರೆ ನೀವು ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಜ್ಯೂಸ್ ಮಾತ್ರ ಇದರಲ್ಲಿ ತೆಕ್ಕೋತಾ ಇದ್ದೀನಿ. ಈಗ ನಲ್ಲಿಕಾಯಿ ಕೂಡ ಕಟ್ ಮಾಡಿಕೊಂಡು ತೆಕ್ಕೊಳ್ಳೋಣ. ಈ ರೀತಿ ಪೀಸ್ ಪೀಸಾಗಿ ಮಾಡ್ಕೊಳ್ಳೋಣ. ನೋಡಿ, ಈಸಿಯಾಗಿ ಈ ರೀತಿ ಪೀಸ್ ಪೀಸಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ಈಗ ನೋಡಿ, ನಾನು ಇದಿಷ್ಟು ಕಟ್ ಮಾಡಿಕೊಂಡು ತೆಕ್ಕೊಂಡಿದ್ದೀನಿ. ಸೊ ಇವಾಗ ನಾವು ಮಿಕ್ಸಿ ಜಾರ್ಗೆ ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಸೊ ಹಾಗೆ ಇದರಲ್ಲಿ ಇನ್ನೊಂದು ಉಪಯೋಗ ಕೂಡ ಇದೆ. ಸೊ ಇದನ್ನು ಯಾವ ರೀತಿ ಬಳಸೋದು ಅಂತ ಕೂಡ ಹೇಳ್ತೀನಿ ಮುಂದೆ. ಸೊ ಇನ್ನೊಂದು ಉಪಯೋಗ ಏನಪ್ಪ ಅಂದರೆ ವೆಯ್ಟ್ ಲಾಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಅರ್ಲಿ ಮಾರ್ನಿಂಗ್ ನಾವು ಇದನ್ನು ಯಾವ ರೀತಿ ಕುಡಿಯೋದು ಅಂತ ಹೇಳ್ತೀನಿ. ಸೊ ಇದನ್ನು ಫಸ್ಟ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಮಿಕ್ಸಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ಇದನ್ನು ಸ್ಟ್ರೈನರಿಂದ ಸೋಸ್ಕೊಳ್ಳೋಣ. ನಾವು ಈ ರೀತಿ ಒಂದು ಗ್ಲಾಸಲ್ಲಿ ಹಾಕ್ಕೊಳ್ಳೋಣ. ಇದು ಫುಲ್ ನೀಟಾಗಿ ನೋಡಿ, ಈ ರೀತಿ ಜ್ಯೂಸ್ ಮಾತ್ರ ಬರಬೇಕು, ಮೇಲೆ ಇರೋ ತಿರುಳೆ ಎಲ್ಲ ಬೇಡ ನಮಗೆ. ಚೆನ್ನಾಗಿ ಹಿಂಡ್ಕೊಳ್ಳೋಣ, ಅದರಲ್ಲಿರೋ ಅಂಶ ಎಲ್ಲ ನೀಟಾಗಿ ಬರುತ್ತೆ. ನೋಡಿ, ಈ ಥರ ನೀಟಾಗಿ ತೆಕ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಎಲ್ಲ ತೆಕ್ಕೊಂಡ್ಬಿಡ್ಬೇಕು. ನೋಡಿ, ಫುಲ್ ಡ್ರೈ ಡ್ರೈ ಇದೆ. ಸೊ ನೀವು ಒಂದಿನ ಇದನ್ನು ಕೂಡ ನಾವು ಬಿಸಿನೀರಲ್ಲಿ ಹಾಕಿ ಕುದಿಸಿ, ಒಂದು ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಅದನ್ನು ಸೋಸ್ಕೊಂಡು ಬೇಕಾದ್ರೂ ಕುಡಿಬೋದು. ಇದು ವೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಇದನ್ನ ಹಾಗೆ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡ್ರೆ ಒಂದು ಎರಡು ಮೂರು ದಿನ ಆದರೂ ಇದನ್ನು ನಾವು ಬಿಸಿನೀರಲ್ಲಿ ಸ್ವಲ್ಪ ಕಾಯಿಸಿರೋ ನೀರಲ್ಲಿ ಹಾಕಿ ಇದನ್ನು ಸೋಸ್ಕೊಂಡು ಕುಡಿಬೋದು. ಇದನ್ನು ಬೇಕಾದರೆ ಎತ್ತಿಟ್ಕೊಳ್ಳಿ. ಈಗ ನಾನು ಎಲ್ಲ ಹಿಂಡ್ಕೊಂಡಿದ್ದೀನಿ. ನೋಡಿ, ನನಗೆ ಇಲ್ಲೊಂದು ಮುಕ್ಕಾಲು ಗ್ಲಾಸಷ್ಟು ನೀರು ಸಿಕ್ಕಿದೆ ಜ್ಯೂಸು. ಸೊ ಇದನ್ನು ನಾವೀಗ ನಾವು ಐಸ್ ಕ್ಯೂಬೆಲ್ಲ ಮಾಡ್ಕೋತೀವಲ್ಲ, ಸೊ ಅದು ಇದು. ಸೊ ಇದರಲ್ಲಿ ನಾವು ಈಗ ಮಿಕ್ಸ್ ಮಾಡ್ಕೊಂಡಿರೋ ಇದನ್ನು ಎಲ್ಲದಕ್ಕೂ ಸೇರಿಸ್ಕೋಬೇಕು. ಸೊ ಡೈಲಿ ಒಂದೊಂದು ನೀವು ತಗೊಳ್ಳೋ ಥರ ಇದನ್ನು. ಇದು ನನಗೆ ಇಪ್ಪತ್ನಾಲ್ಕೇನೋ ಇದೆ. ಸೊ ಟ್ವೆಂಟಿ ಫೋರ್ ಡೇಸ್ಗೆ ಬರುತ್ತೆ. ಈ ರೀತಿ ಎಲ್ಲ ಸೇರಿಸ್ಕೋಬೇಕು. ಈಗ ನೋಡಿ, ಫುಲ್ ಆಗಿದೆ. ಇದನ್ನು ನಾನು ಫ್ರೀಝರಲ್ಲಿ ಇಟ್ಕೊಂಡ್ರೆ ಡೈಲಿ ನಾನು ಒಂದೊಂದನ್ನು ಯೂಸ್ ಮಾಡ್ತೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ.
ಈಗ ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಐಸ್ ಕ್ಯೂಬ್ ಆಗಿದೆ ನಮಗೆ. ಸೊ ಇದನ್ನು ನಾವು ಒಂದೊಂದಾಗಿ ತೆಕ್ಕೋಬೇಕಾಗತ್ತೆ. ಪ್ರತಿದಿನ ಒಂದೊಂದು ತೆಕ್ಕೊಂಡು ನಾವು ನೀರಲ್ಲೇ ಹಾಕ್ಕೋಬೇಕಾಗತ್ತೆ. ಯಾವ ರೀತಿ ಅಂತ ತೋರಿಸ್ತೇನೆ. ಹೀಗೆ ಒಂದು ಗ್ಲಾಸ್ ತೊಗೊಂಡು ಇದಕ್ಕೆ ಬಿಸಿನೀರು ಸೇರಿಸ್ಕೊಳ್ಳೋಣ. ನೀವು ಕುಡಿಯೋ ಲೆವೆಲಲ್ಲಿ ಇರಬೇಕು, ಅಷ್ಟು ಬಿಸಿ ಇದ್ದರೆ ಸಾಕು, ತುಂಬ ಬಿಸಿ ಅಂತ ಬೇಡ.
ಒಂದು ಗ್ಲಾಸು ಫುಲ್ ಬಿ ನಮಗೆ ಬಿಸಿನೀರು ಬೇಕಾಗುತ್ತೆ. ಸೊ ಇದಕ್ಕೆ ನಾವೀಗ ಈಗ ಈ ರೀತಿ ಒಂದೊಂದು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಪೂನು ಹನಿ ಸೇರಿಸ್ಬೇಕಾಗತ್ತೆ, ಜೇನುತುಪ್ಪ ಒಂದು ಸ್ಪೂನು. ಈ ರೀತಿ ಬಿಸಿನೀರು ನೋಡಿ ಎಷ್ಟು ನೀಟಾಗಿ ಕರ್ಗೋಗ್ಬಿಡುತ್ತೆ. ನಾವು ಹಾಕಿರೋ ಕ್ಯೂಬ್ಸು ಕರ್ಗೋಯ್ತು ನೋಡಿ ನೀಟಾಗಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎವ್ರಿ ಡೇ ಬೆಳಗ್ಗೆ ಖಾಲಿ ಹೊಟ್ಟೆ ಎಂಟಿ ಸ್ಟಮಕ್ಕಲ್ಲೇ ಇದನ್ನು ಈ ಡ್ರಿಂಕನ್ನು ಕುಡಿಬೇಕಾಗತ್ತೆ. ಬೆಳಗ್ಗೆನೇ ಇದನ್ನು ಕುಡಿಯೋದ್ರಿಂದ ಬೆಳಗ್ಗೆನೇ ಇದನ್ನು ಕುಡಿಯೋದ್ರಿಂದ ನಮಗೆ ವೆಯ್ಟ್ಲೆಸ್ ಆಗೋದಕ್ಕೂ ಚಾನ್ಸ್ ಇರುತ್ತೆ. ವೆಯ್ಟ್ಲೆಸ್ ಕೂಡ ಆಗ್ತಾರೆ ಇದನ್ನು ಕುಡಿಯೋದ್ರಿಂದ. ಹಾಗೆ ಮುಖದಲ್ಲಿ ಗ್ಲೋನೆಸ್ ಬರುತ್ತೆ, ಬ್ಲಡ್ ಪ್ಯೂರಿ ಆಗುತ್ತೆ, ಹೇರ್ ಕೂಡ ಗ್ರೋತ್ ಆಗುತ್ತೆ. ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಈಸಿಯಾಗಿ ಮನೆಯಲ್ಲಿ ವೆಯ್ಟ್ಲೆಸ್ ಮಾಡ್ಕೊಳ್ಳೋದು, ಫೇಸ್ ಗ್ಲೋ ಮಾಡ್ಕೊಳ್ಳೋದು, ಹೇರ್ ಗ್ರೋತ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಿದ್ರಲ್ಲ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.